ಕಮಲ ನಯನ ಕಮಲವದನ ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ ಕಮಲ ನಯನ ಕಮಲವದನ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಬಗುದರ ಹೃದಯದಿ ನಲಿದಾಡಿ. ಮುನಿಗಳ ಮನದಲ್ಲಿ ಮನೆ ಮಾಡಿ ನಿಜ ಬಗುದರ ಹೃದಯದಿ ನಲಿದಾಡಿ. ಕರೆದರೆ ಬರುವ ಅಭಯವ ಕೊಡುವ, ಕರೆದರೆ ಬರುವ ಅಭಯವ ಕೊಡುವ, ಕಾಪಾಡುವ ಕರುಣಾಳೋ ದೇವ, ಕಾಪಾಡುವ ಕರುಣಾಳೋ ದೇವ. ಕಮಲ ನಯನ ಕಮಲವದನ ಕಮಲ ರಮಣ ನಾರಾಯಣ, ಕಮಲ ರಮಣ ನಾರಾಯಣ ಕಮಲ ನಯನ ಕಮಲವದನ ಕಮಲ ನಯನ ಕಮಲ ನಯನ ಕಮಲ ನಯನ. ನಾರಾಯಣ ನಾರಾಯಣ ನಾರಾಯಣ.
ಇದೇ ಕೊಕ್ಕರಗೋಳ ಗ್ರಾಮದಲ್ಲಿ ಜಮದಗ್ನಿ ಪಾತ್ರ ಮಾಡಿದಂಥವರು, ನಾರದನ ಪಾತ್ರ ಮಾಡಿದಂಥವರು ನೂರ ಒಂದು ರೂಪಾಯಿ ಮತ್ತು ಗೀತಮ್ಮಕ್ಕವರಿಗೆ ನೂರ ಒಂದು ರೂಪಾಯಿಯನ್ನು ಬಹುಮಾನ ಕಾರ್ಯ ಮಾಡಿರ್ತಾರೆ.
ಆ ನನ್ನ ಹನುಮಂತಣ್ಣನವರಿಗೆ ತುಂಬು ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ.
ರೇಣುಕ ಜಮದಗ್ನಿ ಎಂಬ ಬಯಲಾಟದಲ್ಲಿ ಇದೇ ಗ್ರಾಮದಲ್ಲಿ ಜಮದಗ್ನಿ ಪಾತ್ರ ಮಾಡಿದಂಥವರು ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವರಿಗೆ ಆ ಎಲ್ಲಮ್ಮ ದೇವಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ನಾನು ಕೇಳಿಕೊಳ್ಳುತ್ತೇನೆ.
ಓಹೋ, ದ್ರೌಪದಿ ಅಮ್ಮನವರಿಗೆ ಚೆನ್ನಾಗಿ ಕನ್ಯೆ ದೊರೆತಂತೆ ಕಾಣುತ್ತದೆ.
ಒಂದಲ್ಲ ಎರಡು ಸಿಕ್ಕವು ಕನ್ಯಾ ಕೇಳಿ ಹೇಳ್ತಾಳೆ ಅವರು.
ಅಪ್ಪ ಸಾರಥಿ,
ಸ್ವಾಮಿ
ಕಮಲರಾಜನು ಧಾವಲ್ಲಿರುವನು ತೋರಿಸಪ್ಪ ಸಾರಥಿ.
ಯಪ್ಪ, ನಿಮ್ಮನೆ ಕಾಯ್ತದ ಭಗವಂತ ಅಲ್ಲಿಗ.
ಕಮಲ ಚಕ್ರವರ್ತಿ, ನಿನಗೆ ಶುಭವಾಗಲಿ, ಮೇಲೆ ಕೇಳಪ್ಪ ಮಹಾರಾಜ.
ಸ್ವಾಮಿ ನಾರದರೇ, ಈ ಪೀಠದ ಮೇಲೆ ಕೂಡುವಂತರಾಗಿರಿ.
ಸಂತೋಷ ಸಂತೋಷ. ಅಹೋ ಕಮಲ ಚಕ್ರವರ್ತಿ, ತಮ್ಮ ಮನೆಯಲ್ಲಿ ಸರ್ವರೂ ಕ್ಷೇಮವೇ?
ಸ್ವಾಮಿ ನಾರದರೇ, ಆಹೋ ಯತಿಕುಲ ತಿಲಕರಾದ ನಾರದ ಮಹರ್ಷಿಗಳೇ,
ಕಮಲ ಚಕ್ರವರ್ತಿ,
ತಮ್ಮ ಅಂತಃಕರಣದಿಂದ ಒಂದಕ್ಕೂ ಕೊರತೆ ಇಲ್ಲದೆ ಸರ್ವರು ಸುಖದಿಂದಿರುವೆವು.
ಆ
ಆಹೋ ಮುನಿಪುಂಗವ,
ಕಮಲ ಚಕ್ರವರ್ತಿ,
ತಾವು ದಾವ ದೇಶದಿಂದ ವರ್ಣವಾಯಿತು, ದಾವ ದೇಶಕ್ಕೆ ಸಂಚಾರ ಹೋಗಿದ್ದೀರಿ. ದಾವಲೋಕದಲ್ಲಿ ಬಂದಿದ್ದ ದಾವಲೋಕದಲ್ಲಿ ಏನೇನು ವರ್ತಮಾನ ಜರುಗಿದೆ ಅವುಗಳೆಲ್ಲ ಸಾಂಗವಾಗಿ ಬೇಡಿಕೊಳ್ಳ ಬೇಡಿಕೊಳ್ಳುತ್ತೇನೆ ತಾತ.
ಹಾ,
ಯಾತಕ್ಕೆಂದರೆ
ಅದು ಯಾತಕ್ಕೆ ರಾಜ?
ತಮ್ಮ ಮೊಮ್ಮಗಳಾದ ರತಿ ದೇವಿಗೆ ಲಗ್ನ ಮಾಡಬೇಕೆಂದು ದೇಶ ವಿದೇಶಗಳಲ್ಲಿ ಚಿತ್ರಪಟಗಳನ್ನು ಕಳಿಸಿಕೊಟ್ಟಿರುವೆ.
ಹೌದೇನು ರಾಜ?
ಆದ ಕಾರಣ ನೀವು ಸಂಚಾರ ಮಾಡಿ ಬಂದ ದೇಶಗಳಲ್ಲಿ ಈ ಸಮಾಚಾರ ಏನಾದರೂ ಜರುಗಿದ್ದರೆ ಅವುಗಳೆಲ್ಲ ಸಾಂಗವಾಗಿ ತಿಳಿಸಬೇಕೆಂದು ಬೇಡಿಕೊಳ್ಳುತ್ತೇನೆ ಬ್ರಹ್ಮಾನಂದನ. ಮಾಡಿದ ನಿಮಗೆ ವಂದನೆ.
ಅಹೋ ಕಮಲ ಚಕ್ರವರ್ತಿ, ಹಾಗಾದರೆ ಹೇಳುತ್ತೇನೆ ಕೇಳು.
ಸ್ವಾಮಿ ನಾರದರೇ, ಅದೇನು ಚೆನ್ನಾಗಿ ಹೇಳು ಸ್ವಾಮಿ,
ಕಮಲ ರಾಜ ರವಿಯ ತೇಜ, ಕಮಲ ರಾಜ ರವಿಯ ತೇಜ, ಮಹಾವೀರನು ನೀ ಸಹಜ. ನಿನ್ನ ಚಾರರು ಅಮರಾವತಿಯಲ್ಲಿ ಕಂಡೆನಾ ಏಳ್ವೆ ನಿಜ, ಕಂಡೆನಾ ಏಳ್ವೆ ನಿಜ. ಕಮಲ ರಾಜ ರವಿಯ ತೇಜ, ಕಮಲ ರಾಜ ರವಿಯ ತೇಜ, ಮಹಾವೀರನು ನೀ ಸಹಜ. ನಿನ್ನ ಚಾರರು ಅಮರಾವತಿಯಲ್ಲಿ ಕಂಡೆನಾ ಏಳ್ವೆ ನಿಜ, ಕಂಡೆನಾ ಏಳ್ವೆ ನಿಜ. ಕಮಲ ಚಕ್ರವರ್ತಿ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು ಸ್ವಾಮಿ.
ರಾಜಪುತ್ರರ ಚಿತ್ರಪಟ ಕಂಡೆ, ಅವರ ವಿಚಾರನ ತಿಳಿದುಕೊಂಡೆ.
ರಾಜಪುತ್ರರ ಚಿತ್ರಪಟ ಕಂಡೆ, ಅವರ ವಿಚಾರನ ತಿಳಿದುಕೊಂಡೆ, ಮನದೊಳು ನೊಂದುಕೊಂಡೆ. ಓರ್ವಳೆ ಮಗಳು ನಿನಗೆ ಉತ್ತಮವರನ ಜೊತೆಗೆ ಮದುವೆಯ ಮಾಡೆಯ ಸಂಭ್ರಮ ನೋಡೆಯ, ಮದುವೆಯ ಮಾಡೆಯ ಸಂಭ್ರಮ ನೋಡೆಯ. ಆ ಆ ಆ ಆ ಕಮಲ ರಾಜ ರವಿಯ ತೇಜ ಮಹಾವೀರನು ನೀ ಸಹಜ, ನಿನ್ನ ಚಾರರು ಅಮರಾವತಿಯಲ್ಲಿ ಕಂಡೆನಾ ಏಳ್ವೆ ನಿಜ ರಾಜ, ಕಂಡೆನಾ ಏಳ್ವೆ ನಿಜ. ಅಹೋ ಕಮಲ ಚಕ್ರವರ್ತಿ, ನೀನು ಕಳಿಸಿದ ಚಾರರು ದೇಶ ದೇಶಗಳಂ ತಿರುಗಿ ರಾಜಪುತ್ರರ ಚಿತ್ರಪಟಗಳಂ ಬರೆಸುತ್ತಲಿದ್ದರು.
ಸ್ವಾಮಿ ನಾರದ್ರಿ, ಹೌದಾನು ಸ್ವಾಮಿ?
ಅಯ್ಯ
ಸ್ವಾಮಿ,
ನಾನು ಕಣ್ಣಾರೆ ಕಂಡು ಕಳವಳಗೊಂಡು ನಿನ್ನಲ್ಲಿಗೆ ತಿಳಿಸಬೇಕೆಂದು ಬಂದೆ. ಅದು ಯಾತಕ್ಕಂದರೆ
ಅದೇ ಯಾತಕ್ಕೆ ಸ್ವಾಮಿ?
ಕೇವಲ ನಮ್ಮ ಮನೆಯವರೆಂದೇ ಹೇಳಲಿಕ್ಕೆ ಬಂದೆ, ಇಲ್ಲವಾದರೆ ನಾನ್ಯಾತಕ್ಕೆ ಬರಲಿ? ಅಯ್ಯ, ನಿನಗೇನು ಸಾವಿರಾರು ಮಂದಿ ಮಕ್ಕಳಿರುವರು, ಇರುವ ಒಬ್ಬ ಮಗಳನ್ನು ಒಬ್ಬ ರೂಪಸ್ಥನಾದ ರಾಜಪುತ್ರನಿಗೆ ಕೊಟ್ಟು ಲಗ್ನವನ್ನು ಮಾಡಬಾರದೆ ರಾಜ ರವಿಕೋಟಿ ತೇಜ?
ಸ್ವಾಮಿ, ಆಹೋ ತಾತ ಭಕ್ತ ಜನ ಪ್ರೀತ,
ಕಮಲ ಚಕ್ರವರ್ತಿ,
ಬಡವನಿಗೆ ಭಾಗ್ಯ ದೊರೆತಂತೆ, ಹುಟ್ಟ ಕೊರಡನಿಗೆ ಕೊಂಡ ಬಂದಂತೆ ನಿಮ್ಮ ಮನದ ಅಭಿಪ್ರಾಯ ಎನ್ನಿಗೆ ಮನಸ್ಸಿಗೆ ಬಂತು.
ಹೌದೇನು ಕಮಲ ರಾಜ?
ಆದರೆ ಲೋಕವನ್ನು ಸಂಚಾರ ಮಾಡಿರ್ತೀರಿ, ತಮಗೆ ಗೊತ್ತಿಲ್ಲದ ಸಮಾಚಾರ ದಾವದಿರುವುದು.
ಆ
ತಮ್ಮ ಮೊಮ್ಮಗಳಾದ ರತಿದೇವಿಗೆ ಲಗ್ನ ಮಾಡುವ ಭಾರ ತಮ್ಮದು.
ನಿನ್ನಂತೆ ಆಗಲಿ ರಾಜ.
ರತಿದೇವಿಗೆ ತಕ್ಕ ವರನು ಹೇಗಿರಬೇಕೆಂದರೆ
ಹೇಗಿರಬೇಕು ಕಮಲ ಚಕ್ರವರ್ತಿ?
ವಿದ್ಯೆ ಬುದ್ಧಿಯಲ್ಲಿ ವಿಸರದನಾಗಿರಬೇಕು, ಉನ್ನತ ರೂಪಸ್ಥನಾಗಿರಬೇಕು.
ಇರುವನು ಇರುವನು ಅಂತವನು
ಅಂತ ವರನು ದಾವಲ್ಲಿರುವನು ಸಂತೋಷದಿಂದ ಪೇಳು ತಮ್ಮ ಮೊಮ್ಮಗಳಾದ ರತಿ ದೇವಿಗೆ ಲಗ್ನ ಮಾಡಿ ಕೀರ್ತಿ ಪಡೆಯಬೇಕು ಮುನಿಪ. ಇಷ್ಟೇ ಎನ್ನ ಭಿನ್ನಪ.
ಕಮಲಭೂಪ ವರನ ವಿವರ ಹೇಳ್ತೇನೆ, ಚೆನ್ನಾಗಿ ಕೇಳು.
ಸ್ವಾಮಿ ನಾರದರೆ, ಚೆನ್ನಾಗಿ ಹೇಳು ಸ್ವಾಮಿ.
ಆಲಿಸಿ ಕೇಳು ವೀರ, ಹೇಳುವೆ ವರನಿರುವ ವಿವರ. ಆಲಿಸಿ ಕೇಳು ವೀರ, ಹೇಳುವೆ ವರನಿರುವ ವಿವರ. ಸುಂದರ ಶ್ರೀಹರಿಯ ಕುವರ, ಹೇಳುವೆನು ಅವನ ವಿಸ್ತಾರ. ಸುಂದರ ಶ್ರೀಹರಿಯ ಕುವರ, ಹೇಳುವೆನು ಅವನ ವಿಸ್ತಾರ. ಓ ರಾಜ ರವಿತೇಜ, ಮಾರನೆಂಬ ಅವನ ಹೆಸರು, ಪ್ರಾಯವು ಹದಿನಾರು. ಮಾರನೆಂಬ ಅವನ ಹೆಸರು, ಪ್ರಾಯವು ಹದಿನಾರು. ಬಹಳ ಗುಣವಂತನೋ ಲೋಕ ಪ್ರಖ್ಯಾತನೋ, ಬಹಳ ಗುಣವಂತನೋ ಲೋಕ ಪ್ರಖ್ಯಾತನೋ. ಓ ರಾಜ ರವಿತೇಜ, ಆಲಿಸಿ ಕೇಳು ವೀರ, ಹೇಳುವೆ ವರನಿರುವ ವಿವರ. ಆಲಿಸಿ ಕೇಳು ವೀರ, ಹೇಳುವೆ ವರನಿರುವ ವಿವರ. ಸುಂದರ ಶ್ರೀಹರಿಯ ಕುವರ, ಹೇಳುವೆನು ಅವನ ವಿಸ್ತಾರ. ಸುಂದರ ಶ್ರೀಹರಿಯ ಕುವರ, ಹೇಳುವೆನು ಅವನ ವಿಸ್ತಾರ. ಓ ರಾಜ ರವಿತೇಜ. ಅಪ್ಪ ಕಮಲ ಚಕ್ರವರ್ತಿ ದ್ವಾರಕಾವತಿ ಎಂಬ ನಗರದಲ್ಲಿ ಶ್ರೀಕೃಷ್ಣನ ಮಗನಾದ ಮನ್ಮಥನು ಹದಿನಾರು ವರ್ಷದವನು.
ಸ್ವಾಮಿ ನಾರದರೆ,
ವಿದ್ಯಾ ಬುದ್ಧಿಯಲ್ಲಿ ವಿಶಾರದನು, ಉನ್ನತ ರೂಪಸ್ಥನು. ಆ ಹುಡುಗನ ರೂಪವನ್ನು ಇಷ್ಟೆಂದು ವರ್ಣಿಸುವುದಕ್ಕೆ ಆದಿಶೇಷನಿಗೂ ಅಸಾಧ್ಯ. ಅಂತ ಮನ್ಮಥನಿಗೆ ನಿನ್ನ ಮಗಳನ್ನು ಕೊಟ್ಟು ಜವದಿಂದ ಲಗ್ನ ಮಾಡಿಕೊಡು ರಾಜಾಗ್ರಗಣ್ಯ, ಇದು ನಿನ್ನ ಪೂರ್ವ ಜನ್ಮದ ಪುಣ್ಯ.
ಆಹೋ ಬುದ್ಧಿ ಶೂನ್ಯರಾದ ನಾರದರೆ,
ನಾರಾಯಣ
ಪೀಡಮಳಗಡ್ಡ ನೀನೇನು
ಯುದ್ಧ ಮಾತನ್ನು ಹೇಳಿದನು ಕಮಲರಾಜ.
ಆ ಕೊಲ್ಲ ಕುಲಗೇಡಿ ಕೃಷ್ಣನ ಮಗನಿಗೆ ಮಗಳನ್ನನ್ನು ಕೊಡು ಎಂದು ಹೇಳುವುದಕ್ಕೆ ಸ್ವಲ್ಪವಾದರೂ ನಿನಗೆ ನಾಚಿಕೊಟ್ಟಲಿಲ್ಲವೇ?
ಸಿಟ್ಟು ಮಾಡಬೇಡ, ನೀವಾಗಿ ಕೇಳಿದರೆ ನಾವಾಗಿ ಹೇಳಿದೆವು.
ಆಹೋ ನಾರದರೆ, ನೀನು ಸಹ ದ್ರೌಪದಿ ಮಾತು ನಡೆಸಿಕೊಡಲಕ್ಕೆ ಬಂದಂತೆ ತೋರ್ತದೆ.
ಕಮಲ ಚಕ್ರವರ್ತಿ, ನಾರಾಯಣ ನಾರಾಯಣ.
ನನಗೆ ಸರಿಯಾಗದ ಆ ಬಂಡ ಕೃಷ್ಣನ ಸುದ್ದಿಯನ್ನು ಎತ್ತಿದರೆ ಮತ್ತೆಷ್ಟು ಕೋಪಾಗ್ನಿ ದಗ್ದಗನೆ ಎಂದು ವರ್ಗರಿಯುವುದು. ನೀನು ಒಕ್ಕಲ್ಲಿ ಮಾತ್ರ ಸುಮ್ಮನೆ ಬರುವುದಿಲ್ಲ, ಏನಾದರ ಒಂದು ತಂಟೆ ಹೆಚ್ಚಿ ಬರುತ್ತೀರಿ. ಓಂಡ ಮನೆ ಜಂತೆ ಎಣಿಸುವ ಉಪಾಯ ನಿನ್ನಲ್ಲಿ ಸಂಪೂರ್ಣವಿರುವುದು.
ಧನ್ಯತಾ ಭಾವಿಸಬೇಡಪ್ಪ ಕಮಲರಾಜ.
ಆದರೂ ಚಿಂತೆ ಇಲ್ಲ, ಈ ವೇಳೆ ಹೇಗಾದರೂ ಸಹಿಸಿಕೊಳ್ಳುತ್ತೇನೆ. ಎನ್ನ ಮೇಲೆ ಎನ್ನೆದರಿಗೆ ಆ ಬಂಡ ಕೃಷ್ಣನ ಸುದ್ದಿಯನ್ನು ಎನ್ನ ಕಾರಣಕ್ಕೆ ಸರ್ವತಾ ಹಾಕದಿರ ಮುನಿಪ ಬರ್ಗರಿವದೆನ್ನ ತಾಪ.
ಕಮಲ ಬಿಡು ಕೋಪವ ಈ ತಾಪವ, ಕಮಲ ಬಿಡು ಕೋಪವ ಈ ತಾಪವ, ಕೋಪವ ಸೈರಿಸು ಶಾಂತಿಯ ವಹಿಸು, ಕೋಪವ ಸೈರಿಸು ಶಾಂತಿಯ ವಹಿಸು, ಕಮಲ ಬಿಡು ಕೋಪವ ಈ ತಾಪವ. ಇಂದು ಮುಂದಾರಿಯದೆ ಈ ಪರಿ ನುಡಿವಾದು, ಇಂದು ಮುಂದಾರಿಯದೆ ಈ ಪರಿ ನುಡಿವುದು, ತರವೇಲಿನಗಿದು ಕಮಲಾರಾಯ, ತರವೇಲಿನಗಿದು ಕಮಲಾರಾಯ. ಕಮಲ ಬಿಡು ಕೋಪವ ಈ ತಾಪವ, ಕಮಲ ಬಿಡು ಕೋಪ, ಕಮಲ ಬಿಡು ಕೋಪ, ಕಮಲ ಬಿಡು ಕೋಪವ. ಅವೋ ಕಮಲ ಚಕ್ರವರ್ತಿ, ನೀವಾಗಿ ಕೇಳಿದರೆ ನಾವಾಗಿ ಹೇಳಿದೆವು.
ಸ್ವಾಮಿ ನಾರದರೆ, ಹೇಳುವಿರಿ ಹೇಳುವಿರಿ, ಕೇಳಿದರೆ ಏನಾದರೂ ಹೇಳುವಿರಿ.
ಇದರೊಳಗೆ ನಮ್ಮ ತಪ್ಪೇನಿದೆ ಕಮಲ ಚಕ್ರವರ್ತಿ?
ಸ್ವಾಮಿ ನಾರದರೆ,
ಕಮಲ ಚಕ್ರವರ್ತಿ,
ಸ್ವಾಮಿ ನಾರದರೆ,
ನಿನ್ನ ಮನಸ್ಸಿಗೆ ಬಂದಂತೆ ನಿನ್ನ ಮಗಳನ್ನು ಕೊಟ್ಟು ಲಗ್ನ ಮಾಡಿಕೊಡು. ಆದರೆ ನಾವ್ಯಾತಕ್ಕೆ ಹೇಳೋಣ? ಆದರೆ ನಾರದರು ಲಗ್ನದೊಳಗೆ ಇದ್ದೇ ತೀರಬೇಕು. ಇದೇ ಸಿಟ್ಟಿನೊಳಗೆ ನಮ್ಮನ್ನು ಮರೆತು ಬಿಟ್ಟರೆ ನಾವೇನು ಮಾಡೋಣ? ನನಗೆ ಅಪ್ಪಣೆಯನ್ನು ಕೊಡಪ್ಪ ಕಮಲರಾಜ.
ಸಂತೋಷದಿಂದ ಹೋಗಿ ಬನ್ನಿ, ನಿಮ್ಮ ಪಾದಕ್ಕೆ ಬೆನ್ನು.
ನಾರಾಯಣ ನಾರಾಯಣ.
ರತಿ
ಅಪ್ಪ ಸಾರಥಿ
ಸ್ವಾಮಿ,
ನಾವು ಬಂದ ಕೆಲಸವಂತೂ ಕೆಟ್ಟೇ ಹೋಯಿತು.
ಕೆಟ್ಟೋಗೋದೇನಪ್ಪ, ಕೆಟ್ಟ ಕೆಸರಿನಾಗ ಬಿದ್ದೋದ್ ನಿನ್ನ ಕೆಲಸ ಅಲ್ಲ.
ಆದರೂ ಚಿಂತೆ ಇಲ್ಲ.
ಹಾ
ಹಾರಾಡಿದ ಓರಿ ಎಗಲು ಹೋರದೆ ಬಿಟ್ಟೀತೆ.
ಹೌದು ಸ್ವಾಮಿ.
ತುರ್ತಿಗೆ ರತಿದೇವಿ ಎಲ್ಲಿರುವಳು ತೋರಿಸಪ್ಪ ಸಾರಥಿ.
ತಂದೆ ತಕ ನಡಿಬಲ್ದು ಅಂತೇಳಿ ಮಗಳ ತಕ ಬಂದು ಇವಾಗ ಕೂರಿನೂರು ಗ್ರಾಮದಲ್ಲಿ ಕರ್ನಾ
ಅಮ್ಮ ರತಿದೇವಿ, ನಿನಗೆ ಮಂಗಳವಾಗಲಿ, ಮೇಲೆ ಕೇಳು.
ಆಯಮ್ಮ ಮಂಗಳವಾಗಲಿ ಮುಂಜಾನೆ ಕೊಕ್ಕರಗೊಳದ ಮಾರಮ್ಮನ ಗುಡಿ ಆಗೋದು ಗಂಗಳ ಬರಲ್ಲ ಮನೆ ತಗೊಂಡೋದ್ನ.
ನಾರಾಯಣ ನಾರಾಯಣ.
ಸ್ವಾಮಿ ನಾರದರೆ,
ಅಮ್ಮ ರತಿದೇವಿ,
ನಿಮ್ಮನ್ನು ಕಂಡು ನನಗೆ ಬಹಳ ಸಂತೋಷವಾಯಿತು.
ಹೌದೇನು ತಾಯಿ?
ಯಾವ ಲೋಕವೊಮ್ಮೆ ಸಂಚರಿಸಿರಿ, ಏನೇನು ವರ್ತಮಾನ ಇರುವುದು ಚೆನ್ನಾಗಿ ಪೇಳಿರಿ ಸ್ವಾಮಿ ಸಜ್ಜನ ಪ್ರೇಮಿ.
ಅಮ್ಮ ರತಿದೇವಿ, ಸುಮ್ಮ ಸುಮ್ಮನೆ ನಾರದರು ಬರುವುದುಂಟೇನೆ ಉಚ್ಚಮ್ಮ?
ಸ್ವಾಮಿ ನಾರದರೆ, ಸ್ವಾಮಿ ನಾರದರೆ, ಹೇಳುವನ ಕೇಳಿರಿ.
ಅಮ್ಮಯ್ಯ, ಚೆನ್ನಾಗಿ ಹೇಳುವಂತರಾಗಿರಿ.
ಮೊನೆ ಪಾದಕ್ಕೆ ಮೊನೆ ಪಾದಕ್ಕೆ. ಸ್ವಾಮಿ ನಾರದರೆ, ಚೆನ್ನಾಗಿ ಕೇಳಿರಿ. ಲೋಕ ಸಂಚಾರರೆ ಗಾನ ವಿಶಾರದರೆ. ನಾರದರೆ ಚೆನ್ನಾಗಿ ಕೇಳಿರಿ. ಲೋಕ ಸಂಚಾರರೆ ಗಾನ ವಿಶಾರದರೆ ಮುನಿ ಜನ ವಂದಿತಾರೆ ಭಕ್ತ ಜನ ಪೋಷಿತರೆ. ಮುನಿ ಜನ ವಂದಿತಾರೆ ಭಕ್ತ ಜನ ಪೋಷಿತರೆ ಭಕ್ತ ವಿಮಾನೆ ಭಕ್ತ ವಿಮಾನೆ ಮೊನೆ ಪಾ ಮೊನೆ ಪಾದಕ್ಕೆ ಮೊನೆ ಪಾದಕ್ಕೆ ಮೊನೆ ಪಾದಕ್ಕೆ. ಸ್ವಾಮಿ ನಾರದರೆ,
ಅಮ್ಮ ರತಿದೇವಿ,
ಹಾಗಾದರೆ ಅಂತ ಸಂಗತಿ ಧಾವುದಿರುವುದು ಚೆನ್ನಾಗಿ ತಿಳಿಸುವಂತನಾಗ ಸ್ವಾಮಿ ಸಜ್ಜನ ಪ್ರೇಮಿ.
ಇರುವುದು ಮಗಳೇ. ಅಮ್ಮ ರತಿದೇವಿ, ಚೆನ್ನಾಗಿ ಕೇಳು.
ಸ್ವಾಮಿ ನಾರದರೆ ಚೆನ್ನಾಗಿ ಹೇಳಿರಿ.
ಓ ಆ ಕೇಳೆಯನ್ನ ಮಗಳೇ ನಿನ್ನ ತಂದೆಗೈದರಗಳೇ, ಕೇಳೆಯನ್ನ ಮಗಳೇ ನಿನ್ನ ತಂದೆಗೈದೆ ನಗಳೇ, ನಾನೋಡಿ ಬಂದೆ ಈಗಳೇ, ನಾನೋಡಿ ಬಂದೆ ಈಗಳೇ ನಿನ್ನ ತಂದೆಗೈದರಗಳೇ, ಕೇಳೆಯನ್ನ ಮಗಳೇ ನಿನ್ನ ತಂದೆಗೈದರಗಳೇ. ಅಮ್ಮ ರತಿದೇವಿ, ಚೆನ್ನಾಗಿ ಕೇಳು. ಕೃಷ್ಣನ ಮಗನಿಗೆ ನಿನ್ನ ಕೇಳು ಬಂದ, ಆ ದ್ರೌಪದಿಯಳನು ಬೈದು ಭಂಗಿಸಿದನು. ಕೃಷ್ಣನ ಮಗಳಿಗೆ ನಿನ್ನ ಕೇಳ ಬಂದ, ಆ ದ್ರೌಪದಿಯಳನು ಬೈದು ಭಂಗಿಸಿದನು. ಮರಿ ಇನ್ನು ಮಾರನನ್ನು, ಮರಿ ಇನ್ನು ಮಾರನನ್ನು ನಾ ಹೋಗಿ ಬರುವೆ ಇನ್ನು. ಕೇಳೆಯನ್ನ ಮಗಳೇ ನಿನ್ನ ತಂದೆಗೈದರಗಳೇ, ಕೇಳೆಯನ್ನ ಮಗಳೇ ನಿನ್ನ ತಂದೆಗೈದರಗಳೇ. ಅಮ್ಮ ರತಿದೇವಿ, ಮನ್ಮಥನಿಗೆ ನಿನ್ನನ್ನು ಕೇಳಲು ದ್ರೌಪದಿಯು ಬಂದಿದ್ದರೆ ನಿನ್ನ ತಂದೆಯಾದ ಕಮಲರಾಜನು ಶ್ರೀಕೃಷ್ಣನನ್ನು ಪರಿಪರಿಯಿಂದ ನಿಂದಿಸಿ ಆ ದ್ರೌಪದಿ ಅಮ್ಮನವರನ್ನೇ ಪುರವನ್ನು ಬಿಡಿಸಿ ದಬ್ಬಿಸಿದನಂತೆ.
ಸ್ವಾಮಿ ನಾರದರೇ, ಬಂದಿದ್ದರೆ ಹೌದೇ ನಾರದರೇ?
ಅಮ್ಮಯ್ಯ, ಅದೇ ಸಮಯಕ್ಕೆ ನಾವು ಹೋಗಲಾಗಿ ಆ ವೀರಪ್ಪನ ಸಿಟ್ಟು ತಂದು ಬೀರಪ್ಪನ ಮೇಲೆ ಹಾಕಿದಂತೆ ಆ ದ್ರೌಪದಿ ಅಮ್ಮನವರ ಸಿಟ್ಟು ತಂದು ನಮ್ಮ ಮೇಲೆ ಹಾಕಿ ಬೈಯುವುದರೊಳಗಾಗಿ ನಮ್ಮ ದೆವ್ವವೇ ಬಿಟ್ಟು ಹೋಯಿತು.
ಸ್ವಾಮಿ ನಾರದರೇ,
ಅಮ್ಮಯ್ಯ, ಇನ್ನು ಮೇಲೆ ಮನ್ಮಥನು ನಿನ್ನ ಗಂಡನೆಂಬುದು ಮರೆತು ಬಿಡಮ್ಮ, ಮರೆತು ಬಿಡು.
ಸ್ವಾಮಿ ನಾರದರೇ,
ಯಕೋಚಿತ ಒಬ್ಬ ರಾಜಪುತ್ರನ ಹೆಂಡತಿಯಾಗಿ ಬಾಳುವುದು ನಿನ್ನ ದುರ್ದೈವೇ ಸರಿ. ಮನ್ಮಥನ ಆಸೆಯನ್ನು ಬಿಟ್ಟು ಬಿಡಮ್ಮ ಮಗಳೇ, ಹೋಗುವೆನು ನಾನೀಗಲೇ.
ಸ್ವಾಮಿ ನಾರದರೇ, ಈ ಸಂಗತಿಯನ್ನು ನಮ್ಮ ತಂದೆಯಾದ ಕಮಲರಾಜ ಚಕ್ರವರ್ತಿ ಬಳಿಗೆ ಹೋಗಿ ನಾನು ಕೇಳಿಕೊಳ್ಳುವೆನು.
ಅಮ್ಮ ರತಿದೇವಿ,
ನೀವನ್ನು ಸಂತೋಷದಿಂದ ಹೋಗಿ ಬಂದಿರಿ ಸ್ವಾಮಿ ಸಜ್ಜನ ಪ್ರೇಮಿ.
ಹಾಗೇ ಮಾಡು ತಾಯಿ. ಗರುವದಿ ಮದಿಸಿದ ದಾನವರು ಮದ ವೇರುತ ಬರುವ ರಕ್ಕಸರೋ, ಗರ್ವದಿ ಮದಿಸಿದ ದಾನವರು ಮದ ಬೇರುತ ಬರುವ ರಕ್ಕಸರು ದುರುಳರ ಹಳಸಿ ಜಯವನು ಗಳಸಿ, ದುರುಳರ ಹಳಸಿ ಜಯವನು ಗಳಸಿ ಕಾಪಾಡುವ ಕರುಣಾಳೋ ದೇವಾ, ಕಾಪಾಡುವ ಕರುಣಾಳೋ ದೇವಾ. ಕಮಲ ನಯನ ಕಮಲವದನ ಕಮಲಾರಮಣ ನಾರಾಯಣ, ಕಮಲಾರಮಣ ನಾರಾಯಣ, ಕಮಲ ನಯನ ಕಮಲವದನ ಕಮಲ ನಯನ ಕಮಲ ನಯನ ಕಮಲ ನಯನ ನಾರಾಯಣ ನಾರಾಯಣ ನಾರಾಯಣ.